ಉಸಿರುಗಟ್ಟಿ ಒಂದೇ ಕೊಠಡಿಯಲ್ಲಿ ನಾಲ್ವರು ಕಾರ್ಮಿಕರು ಸಾವನ್ನಪ್ಪಿದ ಘಟನೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಪೊಲೀಸ್ ಉಪವಿಭಾಗದ ಮುತ್ಸಂದ್ರ ಗ್ರಾಮದ ಬಾಡಿಗೆ ಮನೆಯಲ್ಲಿ ದುರ್ಘಟನೆ ಸಂಭವಿಸಿದೆ. ನಿನ್ನೆ ರಾತ್ರಿ ಘಟನೆ ನಡೆದಿದ್ದು, ಇಂದು ಮಧ್ಯಾಹ್ನ ಬೆಳಕಿಗೆ ಬಂದ ಘಟನೆ ಇದಾಗಿದ್ದು, ನಾಲ್ವರು ಕಾರ್ಮಿಕರು ಅಂತಾರಾಜ್ಯದವರಾಗಿದ್ದಾರೆ. ಜಯಂತ್ ಸಿಂಗ್ 25 ವರ್ಷ, ನೀರೇಂದ್ರನಾಥ್ ಟೈಡ್ 24 ವರ್ಷ, ಡಾಕ್ಟರ್ ಟೈಡ್ 25 ವರ್ಷ, ಸಂಜಯ್ ಟೈಡ್ 20 ವರ್ಷ ಅಸುನೀಗಿದ ಕಾರ್ಮಿಕರಾಗಿದ್ದಾರೆ. ಬಾಡಿಗೆ ಮನೆಯಲ್ಲಿ ರಾತ್ರಿ ಮಲಗುವ ಮುನ್ನ ಗ್ಯಾಸ್ ಸೋರಿಕೆಯಾಗಿದ್ದು, ಗಮನಿಸದೆ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆಂದು ಮೇಲ್ನೋಟಕ್ಕೆ ಶಂಕೆ ಮೂಡಿದೆ. ಅದಲ್ಲದೆ ರಾತ್ರಿ ಚಳಿಗೆ ಕಿಟಕಿಗಳನ್ನು ಮುಚ್ಚಿ ನಾಲ್ವರು ಮಲಗಿದ್ದರು. ಸ್ಥಳಕ್ಕೆ ಗ್ರಾಮಾಂತರ ಎಸ್ಪಿ ಚಂದ್ರಕಾಂತ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಮೃತ ದೇಹಗಳನ್ನು ಹೊಸಕೋಟೆ ಸರ್ಕಾರಿ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ಕಳಿಸಿಕೊಡಲಾಗಿದೆ. ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇದು ಈ ಗ್ಯಾಸ್ ಲೀಕೇಜ್ ಆಗಿದೆ, ಇದೆಲ್ಲ ಒಡೆದೋಗಿ.
ಗ್ಯಾಸ್ ಏನು ಪ್ರಾಬ್ಲಮ್ ಇಲ್ಲ, ಹೊಡೆದಾಗಿ ಅವರೇ ಏನೋ.
ಹಂಗಾಗಲ್ಲ.
ಅನ್ನ ಇಟ್ಬಿಟ್ಟು.
ಗ್ಯಾಸ್ ನನಗಂತೂ
ಗ್ಯಾಸ್ ಏನು ಸಮಸ್ಯೆ ಇಲ್ಲ, ಬೇಜಾನ್ ಇದು ಗ್ಯಾಸ್ ಹೆಂಗೆ?
अंदर जा रूम में।
ಸರ್, ರಾತ್ರಿ 11:30ಗೆ ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಡು ಬಂದಿದ್ದಾರೆ. ರೂಮಲ್ಲಿ ನಾಲ್ಕು ಜನ ಜೊತೆಲಿ ಕೆಲಸ ಮಾಡೋರು ಅಂತ ಅವನು ಕೆಲಸ ರೂಮ್ ಓಪನ್ ಮಾಡೋಕ್ಕೆ ಬಂದಿದ್ದಾನೆ. ರೂಮ್ ಓಪನ್ ಆಗಿಲ್ಲ, ನೀರು ಹಾಕಿದ್ದಾನೆ. ಅವ್ನಿಗೆ ಭಯ ಆಗಿದೆ. ಆ ನಾಲ್ಕು ಜನ ಬಾಗಿಲು ಹೊಡೆದು ಸತ್ತೋಗಿದ್ದಾರೆ. ತೆಗೆದು ನೋಡಿದ್ದಾನೆ, ಸತ್ತೋಗ್ಬಿಟ್ಟಿದ್ದಾರೆ. ಯಾವ ಥರ ಏನಾಗಿದೆ ನಮಗೂ ಮಾಹಿತಿ ಕರೆಕ್ಟಾಗಿ ಗೊತ್ತಿಲ್ಲ.
ಈ ಮುತ್ಸಂದ್ರ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಇವನು ಹೆಸರು ಶಿವಪ್ಪ.
ಈ ಘಟನೆ ಏನಾಗಿದೆ ಅಂದರೆ, ನಾಲ್ಕು ಜನ ನೈಟ್ ಶಿಫ್ಟ್ ಕೆಲ್ಸಕ್ಕೆ ಹೋಗಬೇಕಿತ್ತು. ಟೋಟಲ್ ಐದು ಜನ ರೂಮಲ್ಲಿರೋದು. ಒಬ್ಬ ಸೆಕೆಂಡ್ ಶಿಫ್ಟ್ ಕೆಲ್ಸಕ್ಕೆ ಹೋಗಿದ್ದಾನೆ. 2 ಗಂಟೆಗೆ ಹೋಗಿ 10 ಗಂಟೆಗೆ ಬರ್ತಾನೆ. ಇನ್ನು ನಾಲ್ಕು ಜನ ನೈಟ್ ಶಿಫ್ಟ್ ಹೋಗಬೇಕಿತ್ತು, ಅವ್ರು ಹೋಗಿಲ್ಲ. ಅದು ಏನಾಗಿದೆ ಅಂತ ಗೊತ್ತಿಲ್ಲ, ಮಾಹಿತಿ ಇಲ್ಲ.